Hi, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ನ ಆರ್ಮೋಲ್ ರೌಂಡಿಂಗ್ನಲ್ಲಿ ಯಾವುದೇ ರೀತಿಯ ರಿಂಕಲ್ಸ್ ಬರದ ಹಾಗೆ ಯಾವ ರೀತಿಯಾಗಿ ಬ್ಲೌಸ್ ಕಟ್ ಮಾಡಿ ಮಾರ್ಕ್ ಮಾಡೋದಂತ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ.
ಬ್ಲೌಸನ್ನು ನೀಟಾಗಿ ಇಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ಟೇಪನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿದ ನಂತರ ನನಗೆ ಐದು ಇಂಚ್ ಬಂದಿದೆ. ಕೊಂಕುಳಿನ ಸುತ್ತಳತೆ ಐದು ಇಂಚು, ಕೊಂಕುಳಿನ ಸುತ್ತಳತೆ ಐದು ಇಂಚು ನನಗೆ ಬಂದಿದೆ. ಐದು inch plus one inch extra add ಮಾಡ್ತೀನಿ. ಯಾಕಂತ ಹೇಳಿದರೆ ಸ್ಟಿಚಿಂಗಿಗೋಸ್ಕರ ಇಲ್ಲಿ ಮತ್ತು ಇಲ್ಲಿನ ಸ್ಟಿಚಿಂಗ್ಗೆ ಅರ್ಧ ಅರ್ಧ ಇಂಚ್ ಬೇಕಾಗತ್ತೆ. ಹಾಗಾಗಿ ಒನ್ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ತೀನಿ. ಟೋಟಲ್ ಆರು ಇಂಚ್ ಆಯಿತು. ಕೊಂಕುಳಿನ ಸುತ್ತಳತೆ ಆರು ಇಂಚ್ ಆಯಿತು. ಇದನ್ನು ಮಾರ್ಕ್ ಹಾಕೋದು ಯಾವ ರೀತಿ ಅಂತ ಹೇಳಿದರೆ, ಕೊಂಕುಳಿನ ಸುತ್ತಳತೆ ಆರು ಇಂಚ್ ಇದೆಯಲ್ಲ, ಅದನ್ನು ಮೊದಲು ಅಳತೆ ಮಾಡ್ಕೊಳ್ಬೇಕು. ಇಲ್ಲಿಗೆ ಬರುತ್ತೆ ಆರು ಇಂಚು, ಆರು ಇಂಚು ಇಲ್ಲಿಗೆ ಬರುತ್ತೆ. ನಂತರ ಅದನ್ನು ಗೆರೆ ಹಾಕೊಳ್ಳೋಣ ಆರು ಇಂಚಿಗೆ. ನೀಟಾಗಿ ಗೆರೆ ಹಾಕೊಳ್ಳೋಣ. ನೀಟಾಗಿ ಈ ರೀತಿ ಗೆರೆ ಹಾಕೊಂಡ ನಂತರ ಇಲ್ಲಿಂದ ಈ ತುದಿಯಿಂದ ಎಡ್ಜಿಂದ ಒನ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಒನ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡ ನಂತರ ಇಲ್ಲಿ ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಶೋಲ್ಡರ್ ಡ್ರಾಪ್ ಆಗಬಾರ್ದಂತ. ಈ ರೀತಿಯಾಗಿ ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡೆ. ನಂತರ ಈ ಕಾಲು ಇಂಚಿನಿಂದ ಈ ಎಡ್ಜಿಗೆ ಎಷ್ಟು ಆರು ಇಂಚಿನ ಕಾಲು ಇಂಚ್ ಹೋದರೆ ಐದು ಮುಕ್ಕಾಲು ಇಂಚ್ ಬರುತ್ತೆ. ಐದು ಮುಕ್ಕಾಲಿನ ಅರ್ಧ ಮಾಡಬೇಕು. ಅರ್ಧಕ್ಕೆ ಒಂದು ಮಾರ್ಕ್ ಹಾಕಬೇಕು. ನಾನು ಜಸ್ಟ್ ಟೇಪ್ ಫೋಲ್ಡ್ ಮಾಡಿದ್ದೀನಿ. ಐದು ಮುಕ್ಕಾಲಿನ ಅರ್ಧಕ್ಕೆ ಒಂದು ಮಾರ್ಕ್ ಮಾಡಬೇಕು. ಈ ರೀತಿ ಇಲ್ಲಿ ಬರುತ್ತೆ. ಅರ್ಧಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡ ನಂತರ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಲ್ವ, ಅಲ್ಲೇ ಮೇಲ್ಗಡೆ ಒಂದು ಕಾಲು ಇಂಚು ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ ಒಂದು ಕಾಲು ಇಂಚು ಮಾರ್ಕ್ ಮಾಡ್ಕೊಂಡ ನಂತರ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವು, ಇಲ್ಲಿಂದ ಮತ್ತೆ ಒಂದು ಇಂಚು ಇಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಮಾರ್ಕ್ ಆದ ನಂತರ ಇವಾಗ ಜಾಯಿಂಟ್ ಮಾಡಬೇಕು. ಫಸ್ಟ್ ಯಾವ ರೀತಿ ಜಾಯಿಂಟ್ ಮಾಡಬೇಕಂತ ಹೇಳಿದರೆ, ಮೊದಲನೇದು ಈ ಈ ಮಾರ್ಕ್ನಿಂದ ಈ ಡಾಟಿಂದ ಈ ಡಾಟ್ಗೆ ಜಾಯಿಂಟ್ ಮಾಡಬೇಕು. ಯಾವ ರೀತಿ ಅಂತ ಹೇಳಿದರೆ, ಈ ರೀತಿ ಜಾಯಿಂಟ್ ಮಾಡ್ಕೊಳ್ಬೇಕು ನೀಟಾಗಿ. ಈ ರೀತಿ ಜಾಯಿಂಟ್ ಆದ ನಂತರ ಇಲ್ಲೊಂದು ಮಾರ್ಕ್ ಇದೆಯಲ್ಲ, ಅಲ್ಲಿಂದ ಕೆಳಗಡೆ ಜಾಯಿಂಟ್ ಕೆಳಗಡೆ ಮತ್ತೊಂದು ಮಾರ್ಕನ್ನು ಹಾಕಬೇಕು. ಯಾಕಂತ ಹೇಳಿದರೆ ಇದು ಬ್ಯಾಕ್ ಸೈಡಿಗೆ, ಇದು ಫ್ರಂಟ್ ಸೈಡಿಗೆ. ಈ ರೀತಿ ಮಾರ್ಕ್ ಆದ ಹಾಕಿದ ನಂತರ ಕಟ್ ಮಾಡಬೇಕು. ಯಾವ ರೀತಿ ಕಟ್ ಮಾಡೋದಂತ ಹೇಳಿದರೆ, ಫಸ್ಟಿಗೆ ಮೇಲಿನ ಗೆರೆ ಇದೆಯಲ್ಲ, ಅದನ್ನು ಮೊದಲು ಕಟ್ ಮಾಡ್ಕೊಳ್ಬೇಕು. ನೀಟಾಗಿ ಶೇಪ್ ಹಿಡಿದ್ಬಿಟ್ಟು ಕಟ್ ಮಾಡಬೇಕು. ಮೊದಲಿಗೆ ಅಷ್ಟು ಕಟ್ ಮಾಡಬೇಕು, ಇಡೀ ನೀಟಾಗಿ ಅಷ್ಟನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ಟಾದ ನಂತರ ಈ ರೀತಿ ಕಟ್ ಮಾಡಿದ ನಂತರ ಎರಡನೇ ಗೆರೆ ಕಟ್ ಮಾಡಬೇಕು. ಅದು ಎರಡನೇ ಗೆರೆ ಕಟ್ ಮಾಡುವಾಗ ನಾಲ್ಕು ಫೋಲ್ಡ್ ಇದೆಯಲ್ಲ, ಫಸ್ಟಿನ ಎರಡನ್ನು ಮಾತ್ರ ನಾವು ಕಟ್ ಮಾಡಬೇಕು. ಯಾಕಂದ್ರೆ ಹೇಳಿದ್ರೆ ಇದು ಬ್ಯಾಕ್ ಸೈಡ್ ಎರಡು ಬ್ಯಾಕ್ ಸೈಡಿಗೆ ಹೋಗುತ್ತೆ, ಇನ್ನೆರಡು ಫ್ರಂಟ್ ಸೈಡಿಗೆ ಬರುತ್ತೆ. ಹಾಗಾಗಿ ಇನ್ನೆರಡು ಬಟ್ಟೆಯನ್ನು ಇದು ಕಟ್ ಮಾಡುವಾಗ ಇದೆರಡು ಫೋಲ್ಡ್ ಇದೆಯಲ್ಲ, ಅದನ್ನು ಮಾತ್ರ ಕಟ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ಇದು ನಮಗೆ ಫ್ರಂಟ್ ಸೈಡ್ ಬರುತ್ತೆ, ಇದೆರಡು ಬ್ಯಾಕ್ ಸೈಡ್ ಬರುತ್ತೆ. ಇದಿಷ್ಟು ಕಟ್ಟಿಂಗ್ ಆದ ನಂತರ ಇಲ್ಲಿ ಇಲ್ಲೊಂದು ಮಾರ್ಕ್ ಇದೆಯಲ್ಲ, ಇದು ಶೋಲ್ಡರ್ ಡ್ರಾಪ್ ಆಗಬಾರ್ದಂತ ಮಾರ್ಕ್ ಹಾಕಿರೋದು. ಮಾರ್ಕ್ ಹಾಕಿ ಈ ಮಾರ್ಕ್ನಿಂದ ಎಡ್ಜ್ ಇದೆಯಲ್ಲ ಇಲ್ಲಿ ನೆಕ್ದು, ಅಲ್ಲಿವರೆಗೆ ಒಂದು ಗೆರೆ ಹಾಕ್ಕೊಳ್ಬೇಕು ಈ ರೀತಿಯಾಗಿ. ಇದು ಕಟ್ ಮಾಡುವಾಗ ಇಲ್ಲಿಗೂ ಹೀಗೆ ಕಟ್ ಮಾಡ್ಕೊಳ್ಬೇಕು. ಇದು ಶೋಲ್ಡರ್ ಡ್ರಾಪ್ ಆಗಬಾರ್ದಂತ ಈ ರೀತಿಯಾಗಿ ಕಟ್ ಮಾಡೋದು. ಇದು ಆರ್ಮೋಲ್ ರೌಂಡಿಂಗಿನ ಕಂಪ್ಲೀಟ್ ಸಿಂಪಲ್ ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗ್ನ ಮೆಥಡ್ ಆಗಿದೆ. ಇದ್ರ ಬಗ್ಗೆ ಯಾವುದೇ ಯಾವುದೇ ರೀತಿಯ ಡೌಟ್ಸ್ ಇದ್ದರೂ ಕಮೆಂಟಲ್ಲಿ ಮೆಸೇಜ್ ಹಾಕ್ಬೋದು, ನಾನು ರಿಪ್ಲೈ ಮಾಡ್ತೀನಿ. ಇದು ಈ ರೀತಿಯಾಗಿ ಕಲ್ತ್ಕೊಂಡ್ರೆ ವೆರಿ ವೆರಿ ಈಸಿಯಾಗಿ ಸ್ಟಿಚಿಂಗ್ ಕಲಿಬೋದು. ಇದು ನಂದು ಐದನೇ ಕ್ಲಾಸು. ನಾಲ್ಕು ಕ್ಲಾಸಿನಲ್ಲಿ ಸಪ್ರೇಟ್ ಸಪ್ರೇಟ್ ಸಪ್ರೇಟಾಗಿ, ಅಂದರೆ ನೆಕ್ಕಿನ ಬಗ್ಗೆ, ಶೋಲ್ಡರ್ನ ಬಗ್ಗೆ ಸಪ್ರೇಟಾಗಿ ವಿಡಿಯೋ ಹಾಕಿದ್ದೀನಿ, ಹೋಗಿ ನೋಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕ್ರಾಸ್ ಪಟ್ಟಿ ಬಗ್ಗೆ ವಿಡಿಯೋ ಮಾಡ್ತೀನಿ, ಇಂಟ್ರೆಸ್ಟ್ ಇರುವವರು ಹೋಗಿ ನೋಡಿ.